Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ತನುಶ್ರೀ ಸ್ತ್ರೀ, ಹದಿನೆಂಟು ಜುಲೈ ಎರಡು ಸಾವಿರದ ಏಳು, ಎಂಟು ಗಂಟೆ ನಲವತ್ತ್ನಾಲ್ಕು ನಿಮಿಷ ನೈಟ್, ಬೆಂಗಳೂರಲ್ಲಿ ಜನನ. ಪೂರ್ವ ಫಾಲ್ಗುಣಿ ನಕ್ಷತ್ರ, ಸಿಂಹರಾಶಿ, ಕುಂಭಲಗ್ನದಲ್ಲಿ ಜನನ. ಪೂರ್ವ ಫಾಲ್ಗುಣಿ ನಕ್ಷತ್ರ, ಸಿಂಹರಾಶಿ, ಕುಂಭಲಗ್ನ. ಸಿಂಹರಾಶಿ ಕುಂಭಲಗ್ನ ಒಳ್ಳೆಯದಲ್ಲ. ವರಿಯಾನ್ ಯೋಗದಲ್ಲಿ ಹುಟ್ಟಿದ್ದಾರೆ ಇವರು. ಮಧ್ಯಮ ಯೋಗ ಅಂತ ಕರಿತೀವಿ ಅದನ್ನು. ನೋ ಪ್ರಾಬ್ಲಮ್, ಅಷ್ಟೇನಿಲ್ಲ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಎಲ್ಲವನ್ನು ಒಂದೊಂದೇ ಭಾವದಿಂದ ತಿಳ್ಕೊಂತ ಹೋಗೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟ. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. ಹತ್ತು, ಕೆಲಸ. ಹನ್ನೊಂದು, ಲಾಭ. ಹನ್ನೆರಡು, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಕೊಡಲ್ಲ. ಆರರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ. ಸೊ ಹದಿನೈದರಿಂದ ಅರವತ್ತು ವರ್ಷದ ಮನುಷ್ಯನ ಕೈಯಲ್ಲಿ ಏನಾದರೂ ಮಾಡೋಕ್ಕಾಗತ್ತೆ, ಕರೆಕ್ಟಾ? ಬಟ್ ಇವ್ರ ಕಡೆಯಿಂದ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಗ್ರಹಗಳ ಸ್ಥಿತಿ ಆರರಿಂದ ಇಪ್ಪತ್ನಾಲ್ಕೇ ಇರಬೇಕು. ಬಟ್ ಇದು ರಾಹು ಮತ್ತು ಕೇತು ಮತ್ತು ಉಚ್ಚ ನೀಚ ಗ್ರಹಗಳಿಗೆ ಇದು ಅಪ್ಲೈ ಆಗುವುದಿಲ್ಲ ರೂಲ್ಸ್. ನೋಡಿ, ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಅದೇ ರೀತಿ ಒಂದು, ಐದು, ಒಂಬತ್ತು ತ್ರಿಕೋಣ ಆದರೆ ಅದೇ ರೀತಿ ಆರು, ಎಂಟು, ಹನ್ನೆರಡು ಭಾರಿ ಕೆಟ್ಟ ಸ್ಥಾನ. ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಬನ್ನಿ, ಹಾಗಾದರೆ ಕುಂಭಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಶನಿ, ಎರಡನೇದು ಶುಕ್ರ, ಮೂರನೇದು ಬುಧ, ನಾಲ್ಕನೇದು ಕುಜ, ತಾತ್ಕಾಲಿಕ ಮಿತ್ರ ಬುಧ ಗುರು. ರಾಹು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಸೂರ್ಯ ಮತ್ತು ಚಂದ್ರ.
ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ವಕ್ರಿಯ ಒಬ್ಬನೇ ಇದ್ದಾನೆ ನೋಡಿ. ವಕ್ರಿಯ ಬಿಟ್ಟರೆ ಇಲ್ಲಿ ಯಾರು ಏನೂ ಇಲ್ಲ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ನೋಡೋಣ. ಒಂದನೇ ಭಾವದಲ್ಲಿ ರಾಹು ಇದ್ದಾನೆ ನೋಡಿ. ಒಂದನೇ ಭಾವದಲ್ಲಿ ರಾಹು, ನಾಲ್ಕನೇ ಭಾವದಲ್ಲಿ ಯಾರೂ ಇಲ್ಲ, ಏಳನೇ ಭಾವದಲ್ಲಿ ಚಂದ್ರ ಮತ್ತು ಕೇತು ಇದ್ದಾರೆ, ವಿರೋಧಿಗಳು. ಚಂದ್ರ ಮತ್ತು ಕೇತು ವಿರೋಧಿಗಳು. ಹತ್ತನೇ ಭಾವದಲ್ಲಿ ಗುರು ಇದ್ದಾನೆ. ಸೊ ಇಲ್ಲಿ ಶುಕ್ರ ಮತ್ತು ಶನಿ ಇರೋದ್ರಿಂದ ಇಲ್ಲಿ ಕಾಳಸರ್ಪ ದೋಷ ತಪ್ಪಿತು. ಇಲ್ಲಾಂದರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಮತ್ತು ಒಂಬತ್ತನೇ ಭಾವದ ಸ್ವಾಮಿ ಇರೋದ್ರಿಂದ ಇಲ್ಲಿ ಕಾಳಸರ್ಪ ದೋಷ ತಪ್ಪಿತು. ಬನ್ನಿ, ರಾಹು ಒಂದನೇ ಭಾವದಲ್ಲಿದ್ದರೆ ಏಳನೇ ಭಾವದಲ್ಲಿ ಶನಿ ಇರೋದ್ರಿಂದ ಇಲ್ಲಿ ರಾಹು ಒಳ್ಳೆಯ ಫಲವನ್ನೇ ಕೊಡ್ತಾನೆ. ಹೌದು, ಯಾವ ರೀತಿ ಕೊಡ್ತಾನೆ? ಒಳ್ಳೆಯ ವ್ಯಕ್ತಿತ್ವವನ್ನು ವಿಕಸನ ಮಾಡ್ತಾನೆ, ಒಳ್ಳೆಯ ಗುಣಗಳನ್ನು ಬೆಳೆಸ್ತಾನೆ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತಾನೆ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತಾನೆ. ಮೆಂಟಲಿ ಭಾಳ ಕೆಪಬಿಲಿಟಿ ಇರುತ್ತೆ, ಫಿಸಿಕಲಿ ಭಾಳ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜನ್ನು ಬೆಳೆಸ್ಕೋತೀರಿ, ಬುದ್ಧಿವಂತಿಕೆಯ ನಡೆಯನ್ನು ನಡೆಯುತ್ತೀರಿ, ಗ್ರಾಸ್ಪಿಂಗ್ ಪವರ್ ಭಾಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ. ಅದು ಅಲ್ಲದೆ ಭಾಳ ಜವಾಬ್ದಾರಿತೆಯಾಗಿರ್ತೀರಿ. ನಾನು ಒಂದನೇ ಮನೆಯಲ್ಲಿ ಏನಾದರೂ ರಾಹು ಯೋಗಕಾರಕನಾಗಿ ಬಂದರೆ ನಾನು ಹೇಳೋದು ಇಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮಾಡಿ, ಇಲ್ಲ ಮೆಡಿಕಲ್ ಮಾಡಿ, ಇಲ್ಲ ಕೆಮಿಕಲ್ ಮಾಡಿ, ಇಲ್ಲ ಪೆಟ್ರೋಲ್ ಇಂಜಿನಿಯರಿಂಗ್ ಮಾಡಿ, ಇಷ್ಟರಲ್ಲಿ ಯಾವುದೋ ಮಾಡಿ ನೀವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಹೊಂತೀರ ನೀವು. ಹೌದು, electrical engineering, medical ಇಂಜ medical, chemical, petrol engineering, ಇದರಲ್ಲಿ ಯಾವುದೇ ನೀವು ರೂಟ್ ಚೂ ಚೂಸ್ ಮಾಡಿಕೊಂಡ್ರು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಸನ್ನು ಹೊಂತೀರಿ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಬನ್ನಿ, ಹಾಗಾದರೆ ಮೂರನೇ ಮನೆಯಲ್ಲಿ ಸ್ವಂತ ಮನೆಯಲ್ಲಿ ಕುಜ ಇದ್ದಾನೆ. ಹಾಗಾಗಿ ನೀವು ಬಹಳ ಧೈರ್ಯಶಾಲಿಯಾಗಿರ್ತೀರಿ.
ನಿಮ್ಮ ಅಕ್ಕ ತಂಗಿಯರ ಜೊತೆಗೆ ಅಥವಾ ಅಣ್ಣ ತಮ್ಮಂದರ ಜೊತೆಗೆ ಅಥವಾ ಕಸಿನ್ಸ್ ಜೊತೆಗೆ ಬಹಳ ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡಿರ್ತೀರಿ. ಬಹಳ ಧೈರ್ಯಶಾಲಿಯಾಗಿರ್ತೀರಿ, ಬಹಳ ಪರಾಕ್ರಮಿಯಾಗಿರ್ತೀರಿ, ಯಾವುದಕ್ಕೂ ಹೆದರದೆ ಮುನ್ನುಗ್ಗುವ ಶಕ್ತಿಯನ್ನು ಹೊಂದಿರ್ತೀರಿ. ಆಟಗಳಲ್ಲಿ ಬಹಳ ರುಚಿಯನ್ನು ತೋರಿಸ್ತೀರಿ, ಬಾಡಿಯಲ್ಲಿ ಒಳ್ಳೆ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾಆರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕಿಂಗ್ ಇರ್ತೀರಿ. ಏನೇ ಕಾಂಪಿಟಿಷನ್ ಅಂತ ಬಂದರೂ ಗೆಲುವು ನಿಮ್ಮದೇ ಆಗಿರುತ್ತೆ. ಬರವಣಿಗೆ ಹಾಗೂ ಸಾಹಿತ್ಯ ಹಾಗೂ ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ. ಮಾತಿನಲ್ಲಿ ಯಾರಿಗೂ ಸೋಲೋದಿಲ್ಲ. ಟ್ಯಾಲೆಂಟನ್ನು ಪ್ರೆಸೆಂಟ್ ಯಾವಾಗ ಮಾಡಬೇಕು ಅನ್ನೋದು ಬಹಳ ಅರಿವು ಇರುತ್ತೆ. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಪ್ರಯತ್ನಶೀಲರು, ನೀವು ಬಿಡೋದಿಲ್ಲ ಅದು ಮುಗಿಯೋವರೆಗೂ. ಅದು ಅಲ್ಲದೆ ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಇದು ಮೂರನೇ ಭಾವದ ಫಲ. This is ultimate extraordinary. ಮೂರನೇ ಭಾವದಲ್ಲಿ ಕುಜ ಬಂದರೆ ಅವ್ರು ಯಾವುದಕ್ಕೆ ಕೈ ಹಾಕಿದ್ರು ಅದು ಮುಗಿಯುವವರೆಗೂ ಬಿಡೋದಿಲ್ಲ. ಬುಧ ನೋ ಕಾಂಪ್ರಮೈಸ್. ನೀವು ಮೂರನೇ ಭಾವದಲ್ಲಿ ಕುಜ ಬಂದರೆ ಕಾಂಪ್ರಮೈಸ್ ಅನ್ನೋ ವರ್ಡೇ ನಿಮಗೆ ಗೊತ್ತಿಲ್ಲ, ಹೌದು, ನಿಮ್ಮ ಡಿಕ್ಷನರಿಯಲ್ಲೇ ಇರಲ್ಲ. ಸ್ವಂತ ಮನೆಯಲ್ಲಿ ಬುಧ ಇದ್ದಾನೆ. ಬಹಳ ಬುದ್ಧಿವಂತೆ ತಾಯಿ ನೀನು, ನಿಜವಾಗ್ಲೂ ಹೇಳ್ತೀನಿ. ಇಷ್ಟು ಬುದ್ಧಿವಂತೆ ಅಂದರೆ ಬಹಳ ಇಂಟೆಲೆಕ್ಚುಯಲ್ ಆಗಿರ್ತೀಯ ನೀನು. ಹೌದು, ಬಹಳ ಇಂಟೆಲೆಕ್ಚುಯಲ್ ಆಗಿರ್ತೀಯ. ಒಳ್ಳೆ ಎಜುಕೇಶನ್ ಸಿಗುತ್ತೆ ತಾಯಿ ನಿನಗೆ, ಒಳ್ಳೆ ಎಜುಕೇಶನ್, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ, ವಿದ್ಯಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ ನಿನಗೆ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಗಳಿಸ್ತೀಯ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಕಸಿನ್ಸು, ಅಂಟಿ ಅಂಕಲ್, ಅಜ್ಜ ಅಮ್ಮ, ಗಂಡ ಮಕ್ಕಳು ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಗಳಿಸ್ಕೋತೀಯ. ಏನೇ ಕಾಂಪಿಟೇಷನ್ ಅಂತ ಬಂದರೂ ಗೆಲುವು ನಿಂದೇ ಆಗಿರುತ್ತೆ. ಸುಖಶಾಂತಿಯಿಂದ ಬದುಕ್ತೀಯ, ಕಷ್ಟಗಳನ್ನು ಹೊಡೆದೋಡಿಸ್ತೀಯ, ಸಾಧನೆಗೆ ದಾರಿ ಮಾಡ್ಕೋತೀಯ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀಯ, ಒಳ್ಳೆ ಸಂಸ್ಕಾರ ಹಾಗೂ ಒಳ್ಳೆ ಪಬ್ಲಿಕ್ ಜೀವನವನ್ನು ನಡೆಸ್ತೀಯ. ಇದು ಐದನೇ ಭಾವದ ಫಲ. ಹೌದು, ಇದನ್ನು ನಾವು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಬಹಳ ದೊಡ್ಡ ರಾಜಯೋಗ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಈ ನಾಲ್ಕು ಕಟ್ಟಿಟ್ಟ ಬುತ್ತಿ ಅವ್ರಿಗೆ. ಏನೇನು? ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ.
ಈ ನಾಲ್ಕು ಕಟ್ಟಿಟ್ಟ ಬುತ್ತಿ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಹೊತ್ತವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ ಅಂತ ಶಾಸ್ತ್ರದಲ್ಲಿ ಬರೆದಿದೆ. ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ದಯವಿಟ್ಟು ತಾವು ನೋಡಬಹುದು. ನೋಡಿ, ಸೂರ್ಯ ವಿರೋಧಿ ಆರನೇ ಮನೆಯಲ್ಲಿದ್ದಾನೆ, ವಿಪರೀತ ರಾಜಯೋಗ. ಇದೊಂಥರ ವಿಚಿತ್ರ ಯೋಗ, ಯುನಿಕ್ ಯೋಗ, ಎಕ್ಸ್ಟ್ರಾರ್ಡಿನರಿ ಯೋಗ, ಸೂಪರ್ಬ್ ಯೋಗ, ಅಲ್ಟಿಮೇಟ್ ಯೋಗ. ಅಸ್ಯೂಮ್ that ಹನ್ನೆರಡು ವರ್ಷ ಒಂದು ದಶೆ ಅನ್ಕೊಳ್ಳಿ, ಡಿವೈಡೆಡ್ ಬೈ ತ್ರೀ ಮಾಡಿ, ತ್ರೀ ಒನ್ ಝ ತ್ರೀ ಫೋರ್ ಝ, ನಾಲ್ಕು ವರ್ಷ ವಿಪರೀತ ಕಷ್ಟ, ಇನ್ನು ನಾಲ್ಕು ವರ್ಷ ರಿಲ್ಯಾಕ್ಸೇಷನ್, ಇನ್ನು ನಾಲ್ಕು ವರ್ಷ ಅನ್ಲಿಮಿಟೆಡ್ ಲಾಭ. ಅನ್ಲಿಮಿಟೆಡ್ ಲಾಭ ಅಂದ್ರೇನು? ಮುಟ್ಟಿದ್ದೆಲ್ಲ ವಜ್ರವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ, ಜೀವನ ಉದ್ದಕ್ಕೂ ಗಳಿಸಬೇಕಾದಂಥ ಗೌರವ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಯಶಸ್ಸು, ಸಾಧನೆ ಎಲ್ಲವೂ ಈ ನಾಲ್ಕು ವರ್ಷದಲ್ಲಿ ಸಿಕ್ಬಿಡುತ್ತೆ. ನೋಡಿ, ಚಂದ್ರ ಏಳನೇ ಮನೆಯಲ್ಲಿ ಬಂದಿದ್ದಾನೆ, ಶುಕ್ರ ಏಳನೇ ಮನೆಯಲ್ಲಿ ಬಂದಿದ್ದಾನೆ, ಶನಿ ಏಳನೇ ಮನೆಯಲ್ಲಿ ಬಂದಿದ್ದಾನೆ, ಕೇತು ಏಳನೇ ಮನೆಯಲ್ಲಿ ಬಂದಿದ್ದಾನೆ. ನಾಲ್ಕು ಗ್ರಹಗಳು ಏಳನೇ ಭಾವದಲ್ಲಿವೆ. ಇವನ್ಯಾರು? ಆರನೇ ಭಾವದ ಸ್ವಾಮಿ. ಇವನ್ಯಾರು? ನಾಲ್ಕು ಮತ್ತು ಒಂಬತ್ತನೇ ಭಾವದ ಸ್ವಾಮಿ. ಇವನ್ಯಾರು? ಒಂದನೇ ಭಾವದ ಸ್ವಾಮಿ. ಆಲ್ರೆಡಿ ನಾವು ಒಂದನೇ ಭಾವದ ಫಲವನ್ನು ಹೇಳಿದ್ದೀನಿ. ನಾಲ್ಕು ಮತ್ತು ಒಂಬತ್ತನೇ ಭಾವದ ಫಲವನ್ನು ಹೇಳಬೇಕು ನಾನು, ಹೌದಾ? ತಾಯಿಯ ಜೊತೆಗೆ ವಿಪರೀತ ವ್ಯಾಮೋಹ, ಪ್ರೇಮ ಇರುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಹೇಳಬೇಕಾಗಿದ್ದು, ನೀವು ಏಳು ಕ್ಯಾರೆಟ್ ನೀಲ ತಗೊಳ್ಳೇಬೇಕು. ಯಾಕಂದರೆ ಜೀರೋ ಡಿಗ್ರಿಯಲ್ಲಿದ್ದಾನೆ. ಏಳು ಇಲ್ಲ ಹದಿನಾಲ್ಕು ಕ್ಯಾರೆಟ್ ತೊಗೋಬೇಕು ನೀವು. ದಯವಿಟ್ಟು ಆ ಕೆಲಸ ಮಾಡಿ. ಇಲ್ಲ ಅಂದರೆ ಹುಡುಗಿ ಸ್ವಲ್ಪ ಸ್ವಲ್ಪದಲ್ಲೇ ದೊಡ್ಡ ದೊಡ್ಡ ಚಾನ್ಸಸ್ಗಳನ್ನು ಕಳ್ಕೊಳ್ಳೋ ಇದು ಇರುತ್ತೆ. ಹೌದು, ಸ್ವಲ್ಪ ಸ್ವಲ್ಪದಲ್ಲಿ ಎರಡು ಮೂರು ಮಾರ್ಕ್ಸಲ್ಲಿ ಯಾವುದೋ ಒಂದು ದೊಡ್ಡ ದೊಡ್ಡ ಸೀಟನ್ನು ಕಳ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ.
ನೋಡಿ, ತಾಯಿ ತಾಯಿ ಜೊತೆಗೆ ವಿಪರೀತ ವ್ಯಾಮೋಹ ಪ್ರೇಮದಿಂದ ಇರ್ತಾಳೆ. ತಾಯಿ ಮೇಲೆ ವಿಪರೀತ ಭರವಸೆ ಇರುತ್ತೆ, ತಾಯಿ ಮೇಲೆ ನಂಬಿಕೆ ಇರುತ್ತೆ, ತಾಯಿಗೆ ಒಳ್ಳೆಯದಾಗುತ್ತೆ. ಯಾವುದೇ ವ್ಯವಹಾರ ಮಾಡಲಿ, ಬಿಸ್ನೆಸ್ ಮಾಡಲಿ, ನೂರಕ್ಕೆ ನೂರು ಫಲ ಪಡಿತಾಳೆ. ನೆಮ್ಮದಿಯ ಬದುಕನ್ನು ಬದುಕ್ತಾಳೆ, ಸುಖದಿಂದ ಬದುಕ್ತಾಳೆ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತಾಳೆ, ಹೈಯರ್ ಎಜುಕೇಷನ್ ಆಗುತ್ತೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಏನೂ ಬರೋದಿಲ್ಲ, ಕಂಫರ್ಟಬಲ್ ಆಗಿ ಎಲ್ಲರ ಜೊತೆಗೆ ಮೂವ್ ಆಗ್ತಾಳೆ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತೊಗೊಂಡು ಹೋಗ್ತಾಳೆ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತಾಳೆ, ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಮಾಡ್ತಾಳೆ. ಅದು ಅಲ್ಲದೆ ಮೂವಬಲ್ ಆ್ಯಂಡ್ ಇಮ್ಮೂವಬಲ್ ಪ್ರಾಪರ್ಟಿ ಗಳಿಸ್ತಾಳೆ. ಮೂವಬಲ್ ಅಂದರೆ ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು, ಪ್ರಾಪರ್ಟಿ ಅಂದರೆ ಮನೆ, ಶಾಪು, ತೋಟ ಇವುಗಳನ್ನು ಖರೀದಿ ಮಾಡ್ತಾಳೆ. ಇದು ನಾಲ್ಕನೇ ಭಾವದ ಫಲ. ಗುರುವಿನ ಆಶೀರ್ವಾದ ಸದಾ ಇವಳ ಮೇಲಿರುತ್ತೆ. ಧರ್ಮವನ್ನು ನಂಬ್ತಾಳೆ, ಭಾಗ್ಯವಂತರಾಗಿರ್ತಾರೆ, ಪ್ರಾಪ್ತಿಯನ್ನು ಮಾಡ್ಕೋತಾಳೆ, ತಂದೆಯ ತಂದೆಯ ಜೊತೆಗೆ ಒಳ್ಳೆಯ ಸಂಬಂಧ ಇಟ್ಕೋತಾಳೆ, ಸಾಧನೆಗೆ ದಾರಿ ಮಾಡ್ಕೋತಾಳೆ, ಸುಖಮಯ ಜೀವನವನ್ನು ಗಳಿಸ್ತಾಳೆ, ಸದಾ ಗೆಲುವು ಇವಳದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತಾಳೆ, ದೇವರ ಆಶೀರ್ವಾದ ಇವಳಿಗೆ ಸದಾ ಸಿಗುತ್ತೆ, ಬಹಳ ಲಕ್ಕಿ ಇರ್ತಾಳೆ, ಪುಣ್ಯದ ಕೆಲಸ ಮಾಡ್ತಾಳೆ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತಾಳೆ. ಇದು ಒಂಬತ್ತನೇ ಭಾವದ ಫಲ. ಏಳನೇ ಮನೆಯಲ್ಲಿ ಒಂದನೇ ಮನೆ ಸ್ವಾಮಿ ಹಾಗೂ ನಾಲ್ಕನೇ ಮನೆ ಸ್ವಾಮಿ ಬಂದು ಕುಂತಿರೋದ್ರಿಂದ, ಕೇಂದ್ರದಲ್ಲಿ ತಮ್ಮ ಸ್ಥಾನವನ್ನು ಚೇಂಜ್ ಮಾಡೋದ್ರಿಂದ ಇದು ಕುಬೇರ ಯೋಗ. ಶನಿ ಮತ್ತು ಶುಕ್ರನ ಯುತಿಯನ್ನು ನಾವು ಏನಂತ ಕರಿತೀವಿ? ಸೌಭಾಗ್ಯ ಯೋಗ. ಇವು ಯೋಗಗಳದು. ಹಾಗೆ ಇಲ್ಲಿ ದೋಷಗಳು ಆಗಿದೆ. ಒಂದನೇದು ಗ್ರಹಣ ದೋಷ, ಎರಡನೇದು ಬಂದು ಲಂಪಟ ದೋಷ, ಮೂರನೇದು ಬಂದು ಶಪಿತ ದೋಷ. ನೋಡಿ, ನೀವು ತಿಳ್ಕೋಬೇಕಾಗಿದ್ದು ಇಲ್ಲಿ ಎರಡು ರಾಜಯೋಗಗಳಾದರೆ ಇಲ್ಲಿ ಮೂರು ದೋಷಗಳಾಗ್ಯಾವ. ಅದನ್ನ ಆಮೇಲೆ ಹೇಳ್ತೀನಿ. ಫಸ್ಟ್ ಯೋಗದ ಬಗ್ಗೆ ಮಾತಾಡೋಣ. ಕುಬೇರ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ ಹಾಗೂ ನೆಮ್ಮದಿ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತೇವೆ ನಾವು. ಹೌದು, ಕುಬೇರ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ, ನೆಮ್ಮದಿ ಕಟ್ಟಿಟ್ಟ ಬುತ್ತಿ. ಸೌಭಾಗ್ಯ ಯೋಗದಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ, ನಡೆದಿದ್ದೆಲ್ಲ ಚಿನ್ನದ ದಾರಿ, ಮಾಡೋ ಕೆಲಸ ಎಲ್ಲವೂ ಸಕ್ಸಸ್, ಯಶಸ್ವಿ ಜೀವನ, ಸಕ್ಸಸ್ಫುಲ್ ವುಮೆನ್.
ಒಳ್ಳೆ ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ಬೋದು. ಸೌಭಾಗ್ಯ ಯೋಗದಲ್ಲಿ ಬಹಳ ದೊಡ್ಡ ರಾಜಯೋಗ ಸೌಭಾಗ್ಯ ಯೋಗ, ಯಶಸ್ವಿ ಯೋಗ. ಯಾವುದೇ ಕೆಲಸಕ್ಕೆ ಹಾಕಿದರೂ ಯಶಸ್ಸು ಸಿಗುತ್ತೆ, ಯಾವುದೇ ಕೆಲಸಕ್ಕೆ ಹಾಕಿದರೂ ಗೆಲುವು ಕಾಣ್ತೀರಿ, ಯಾವುದೇ ಕೆಲಸಕ್ಕೆ ಹಾಕಿದರೂ ವಿಧಾನ, ಅದರ ವಿಧಾನ ಏನಿದೆಯಲ್ಲ, ರೀತಿ ಬಹಳ ಎಕ್ಸ್ಟ್ರಾರ್ಡಿನರಿ ಇರುತ್ತೆ. ಅದುವೇ ಸೌಭಾಗ್ಯ ಯೋಗ. ಯಾರ ಜಾತಕದಲ್ಲಿ ಸೌಭಾಗ್ಯ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಬೃಹತ್ ಪರಾಶೀರ ಹೋರ, ಮಹರ್ಷಿ ಪರಾಶರ ಅವರು ಬರೆದಂಥ ಗ್ರಂಥದಲ್ಲಿ ಸೌಭಾಗ್ಯ ಯೋಗದ ಬಗ್ಗೆ ಬಹಳ ಚೆನ್ನಾಗಿ ಬರೆದಿದ್ದಾರೆ. ಶುಕ್ರ ಮತ್ತು ಶನಿಯ ಯುತಿಯನ್ನು, ಗುರು ಮತ್ತು ಶಿಷ್ಯನ ಯುತಿಯನ್ನ ಇಲ್ಲಿ ನಾವು ಏನು ಹೇಳ್ತೀವಿ ಅಂದ್ರೆ ಸೌಭಾಗ್ಯ ಯೋಗ ಅಂತ ಹೇಳ್ತೀವಿ. ಬನ್ನಿ, ಅದೇ ರೀತಿ ಗ್ರಹಣಗಳ ಬಗ್ಗೆ ಮಾತಾಡೋಣ. ಇನ್ನೊಂದು ಯೋಗ, ಇನ್ನೊಂದು ದೋಷ ಬಿಟ್ಟೆ ನಾನು, ನಾಲ್ಕನೇದು ವಿಷಯೋಗ. ವಿಷಯೋಗ ಗ್ರಹಣದ ನೋಡಿ, ಗ್ರಹಣ ದೋಷ ನೋಡಿ, ಏಳನೇ ಭಾವದಲ್ಲಿ ಗ್ರಹಣ ದೋಷ ಆದರೆ ಏನಾಗುತ್ತೆ? ದಾಂಪತ್ಯ ಹಾಳಾಗುತ್ತೆ, ದಾಂಪತ್ಯದಲ್ಲಿ ಕಿರಿಕಿರಿ ಬರುತ್ತೆ, ಹೆಂಡತಿಯ ಗುಣಗಳು ಗಂಡನಿಗಿಷ್ಟ ಆಗ ಆಗದೆ ಹೋಗ್ಬೋದು, ಗಂಡನ ಗುಣಗಳು ಹೆಂಡತಿಗಿಷ್ಟ ಆಗದೆ ಹೋಗ್ಬೋದು, ದಾಂಪತ್ಯದ ಆಯುಷ್ಯ ಕಡಿಮೆ ಆಗ್ಬೋದು, ದಿನನಿತ್ಯ ಬರುವಂಥ ದುಡ್ಡಿಗೆ ಹಾಹಾಕಾರ ಆಗ್ಬೋದು, ಯಾವುದೇ ಪಾರ್ಟ್ನರ್ಶಿಪ್ ವ್ಯವಹಾರ ನಡೆಯದೇ ಹೋಗ್ಬೋದು, ಸೆಕ್ಷುವಲ್ ಲೈಫು ಬಹಳ ಕಡಿಮೆ ಆಗ್ಬೋದು, ಇಲ್ಲ ವಿಪರೀತ ಆಗ್ಬೋದು. ದಿನನಿತ್ಯ ನಡವಳಿಕೆ ಒಂದಿನ ಒಳ್ಳೇದಾಗ ಒಂದಿನ ಒಳ್ಳೇದಾಗ್ಬೋದು, ಒಂದಿನ ಕೆಟ್ಟದ್ದಾಗ್ಬೋದು, ಒಂದು ಸಾಹುಕಾರಿಕೆ ಬರ್ಬೋದು, ಒಂದು ಬಡತನ ಬರ್ಬೋದು, ಒಂದೇ ಲೆವೆಲಲ್ಲಿ ಜೀವನ ಸಾಗದೆ ಹೋಗ್ಬೋದು, ಸ್ವಂತ ಬಿಸ್ನೆಸ್ ಮಾಡಿದರೆ ಹಾಳಾಗ್ಬೋದು, ಅದು ಅಲ್ಲದೆ ಪ್ರೊಫೆಷನಲಿಸ್ಟ್ ಆಗಿದ್ದರೆ ಹೆಸರು ಕೆಡಿಸ್ಕೋಬೋದು, ಜೀವನ ಸಂಪೂರ್ಣ ನಷ್ಟದಲ್ಲಿ ಹೋಗ್ಬೋದು. ಇದು ಗ್ರಹಣ ದೋಷದ ಎಫೆಕ್ಟ್. ಲಂಪಟ ದೋಷ ನೋಡಿ, ಒಂದು ಹಣ ಹೊನ್ನನ್ನು ಕಳ್ಕೋಬೋದು, ಮಣ್ಣನ್ನು ಕಳ್ಕೋಬೋದು, ಗಂಡನಿಂದ ಮೋಸ ಹೋಗ್ಬೋದು, ಗಂಡನಿಂದ ಮೋಸ ಹೋಗ್ಬೋದು, ಹೆಣ್ಣಿನಿಂದ ಮೋಸ ಹೋಗ್ಬೋದು, ನೆಮ್ಮದಿ ಕಳ್ಕೋಬೋದು, ಅದು ಅಲ್ಲದೆ ಹಣವನ್ನು ಕಳ್ಕೋಬೋದು, ಕೆಟ್ಟ ಚಟಗಳಿಗೆ ಬಲಿಯಾಗ್ಬೋದು. ಇದರಲ್ಲಿ ಯಾವುದಾದ್ರೂ ಒಂದಾಗುತ್ತೆ ಲಂಪಟ ದೋಷದಲ್ಲಿ. ಲಂಪಟ ದೋಷದಲ್ಲಿ ಇದರಲ್ಲಿ ಯಾವುದಾದ್ರೂ ಒಂದಾಗುತ್ತೆ. ಶಪಿತ ದೋಷ, ನಿಮ್ಮ ತಂದೆ, ನಿಮ್ಮ ತಂದೆಯ ತಂದೆ ಅಥವಾ ತಾಯಿ, ನಿಮ್ಮ ಅಜ್ಜ ಅಮ್ಮ, ಇವರಿಬ್ಬರ ಏಳು ಜನ್ಮದ ಪೂರ್ವಜರು ಆಕಸ್ಮಿಕ ಸಾವನ್ನಪ್ಪಿರ್ತಾರೆ. ಅವರಿಗೆ ಸರಿಯಾದಂತಹ ಜಾಗ ಸಿಕ್ಕಿರೋದಿಲ್ಲ. ಅವರಿಂದ ನಿಮಗೆ ಕಾಡಾಟ ಹೆಚ್ಚಿಗೆ ಆಗಿರುತ್ತೆ. ಅದನ್ನು ನಾವು ಏನಂತ ಕರಿತೀವಿ ಅಂದರೆ ಶಪಿತ ದೋಷ ಅಂತ ಕರಿತೀವಿ. ನೀವು ತ್ರಿಪಿಂಡ ನಾರಾಯಣ ಬಲಿ ಕೊಡಲೇಬೇಕಿಲ್ಲ. ಹೌದು, ತ್ರಿಪಿಂಡ ನಾರಾಯಣ ಬಲಿ ಕೊಡಲೇಬೇಕು. ಇಲ್ಲಿ ತ್ರಿಪಿಂಡ ನಾರಾಯಣ ಯಾರು ಕೊಡಬೇಕು? ನಿಮ್ಮ ತಂದೆಯವರು ಕೊಡಬೇಕು. ಪೂರ್ವಜರಿಗೆ ಸರಿಯಾದಂತಹ ತೀರ್ಕೊಂಡಿರ್ತಾರಲ್ಲ ಆಕಸ್ಮಿಕ ಸಾವು, ಅವರು ಆಕಸ್ಮಿಕವಾಗಿ ಅವರು ಆಕ್ಸಿಡೆಂಟಲ್ಲಿ ಸತ್ತಿರ್ಬೋದು, ಇಲ್ಲ ಸೊಸೈಡ್ ಮಾಡ್ಕೊಂಡಿರ್ಬೋದು, ಇಲ್ಲ ಕೊಲೆ ಆಗಿರ್ಬೋದು, ಏನೇ ಒಂದಾಗಿರ್ಬೋದು. ತನ್ನ ಸಾವಿನಕ್ಕಿಂತ ಮುಂಚೆ ತನ್ನ ಸಾವನ್ನು ಅಪ್ಪಿಕೊಂಡಿದ್ದೇ ಕರೆ ಆಗಿದ್ರೆ ಅದು ನಿಮಗೆ ಶಪಿತ ದೋಷ ಅಂತ ಕಾಡುತ್ತೆ. ಆ ಶಪಿತ ದೋಷವನ್ನು ನಿವಾರಣೆ ಮಾಡಿಕೊಳ್ಳಲು ದಯವಿಟ್ಟು ತ್ರಿಪಿಂಡ ನಾರಾಯಣ ಬಲಿ ಕೊಡಿ. ನೀವು ತ್ರಿಪಿಂಡ ನಾರಾಯಣ ಬಲಿ ಕೊಟ್ಟಿದ್ದೇ ನಿಜ ಆದರೆ ಸಾವಿರ ಪರ್ಸೆಂಟೇಜ್ ಹೇಳ್ತೀನಿ, ಈ ತ್ರಿಪಿಂಡ ನಾರಾಯಣ ಶಪಿತ ದೋಷದಿಂದ ನೀವು ಮುಕ್ತರಾಗ್ತೀರಿ. ನಾಲ್ಕನೇದು ವಿಷಯೋಗ. ತಾಯಿ ಮಾತು ಏಳನೇ ಮನೆಯಲ್ಲಿ ವಿಷಯೋಗ ಆದರೆ ಗಂಡ ಆದಷ್ಟು ಬೇಗ ತೀರಿ ಹೋಗ್ತಾನೆ. ವಿಧೇಯ ವಿಧೇಯ ವಿಧಿವೆ ವಿಧಿವೆ ಪಟ್ಟವನ್ನು ಪಡ್ಕೋತೀರಿ, ವಿಡೋ ಪಟ್ಟವನ್ನು ಪಡ್ಕೋತೀರಿ. ಶಾಸ್ತ್ರದಲ್ಲಿ ಏನಿದೆ ಅಂತ ಹೇಳ್ತೀನಿ. ರೋಗದಿಂದ ಬಳಲ್ಬೋದು, ಆಕ್ಸಿಡೆಂಟಲ್ಲಿ ಬೀಳ್ಬೋದು, ಆಕಸ್ಮಿಕ ಸಾವನ್ನಪ್ಪಬೋದು ನಿಮ್ಮ ಯಜಮಾನರು ಮುಂದೆ ಮದುವೆ ಆದಮೇಲೆ. ಆ ರೀತಿ ಆಗಬಾರದು ಅಂದರೆ ದಯವಿಟ್ಟು ಇವಾಗಿಂದಲೇ ನೀವು ಮೃತ್ಯುಂಜಯ ಹೋಮವನ್ನು ಪ್ರತಿ ಎರಡು ವರ್ಷಕ್ಕೊಮ್ಮೆ ಮೃತ್ಯುಂಜಯ ಹೋಮವನ್ನು ಮಾಡ್ಕೊಳ್ಳೋದು ಬಹಳ ಉತ್ತಮ. ಹೌದು, ಮೃತ್ಯುಂಜಯ ಹೋಮ ಮಾಡ್ಕೋಬೇಕು. ಇಲ್ಲ ಅಂದರೆ ಇಲ್ಲಮ್ಮ ಆಗೋದಿಲ್ಲ, ಬಹಳ ಕಷ್ಟ ಆಗುತ್ತೆ. ಮೃತ್ಯುಂಜಯ ಹೋಮ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದಾಗುತ್ತೆ. ದಯವಿಟ್ಟು ವಿಷದೋಷಕ್ಕೆ ಮೃತ್ಯುಂಜಯ ಹೋಮ, ಶ್ರಪಿತ ದೋಷಕ್ಕೆ ತ್ರಿಪುಂಡ ನಾರಾಯಣ ಬಲಿ, ಲಂಪಟ ದೋಷಕ್ಕೆ ಕೇತು ಶಾಂತಿ, ಗ್ರಹಣ ದೋಷಕ್ಕೆ ಕೇತು ಶಾಂತಿ ಹಾಗೂ ಚಂದ್ರ ಶಾಂತಿ ಮಾಡ್ಕೋಬೇಕು. ನೋಡಿ, ಸೂರ್ಯ ಏನಾದರೂ ವಿಪರೀತ ರಾಜಯೋಗದಲ್ಲಿ ಬರಲಿಲ್ಲ ಅಂದಿದ್ರೆ ಇದು ಕೆಟ್ಟ ಪರಿವರ್ತನೆ ಯೋಗ ಆಗ್ತಿತ್ತು. ಇಲ್ಲಿ ಕೆಟ್ಟ ಪರಿವರ್ತನೆ ಯೋಗ ಆಗಲಿಲ್ಲ, ಯಾಕಂದ್ರೆ ಸೂರ್ಯ ವಿಪರೀತ ರಾಜಯೋಗದಲ್ಲಿ ಬಂದ. ಗುರು ಇವನ್ಯಾರು? ಎರಡು ಮತ್ತು ಹನ್ನೊಂದನೇ ಭಾವದ ಸ್ವಾಮಿ ಹತ್ತನೇ ಮನೆಯಲ್ಲಿ ಬಂದು ಕೂತಿದ್ದಾನೆ.
ನಿಮ್ಮ ವ್ಯವಹಾರಗಳು ಭಾಳ ಚೆನ್ನಾಗಿ ನಡೀತವೆ. ಬಿಹೇವಿಯರಲ್ಲಿ ವ್ಯತ್ಯಾಸ ಬರಲ್ಲ. ಒಳ್ಳೆ ಹ್ಯಾಬಿಟ್ಸನ್ನು ಕಲೀತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನ ಮಾಡ್ತೀರಿ. ದುಡ್ಡಿನ ಒಳ ಹರಿವು ಹೊರಹರಿವು ವ್ಯತ್ಯಾಸ ಬರೋದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ ಹಣವನ್ನು ಸೇವ್ ಮಾಡ್ತೀರಿ. ಪರಿವಾರದ ಸ್ಥಿತಿ ಎತ್ತರಕ್ಕೆ ಹೋಗುತ್ತೆ. ಮಾತಿನಲ್ಲಿ ನಿಮ್ಮ ಮಾತಿನಲ್ಲಿ ವಜನತ್ವ ಇರುತ್ತೆ. ಇನಿಷಿಯಲಿ ಬಹಳ ಸ್ಟಡೀಸ್ ಮಾಡ್ತೀರಿ. ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ಅದೇ ರೀತಿ ಹನ್ನೊಂದನೇ ಭಾವದ ಫಲ, ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ. ಜೀವನವನ್ನು ಲಾಭದಲ್ಲಿ ತೊಗೊಂಡೋಗ್ತೀರಿ. ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗ್ತೀರಿ. ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತೀರಿ. ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ. ಹಂತ ಹಂತವಾಗಿ ಬೆಳಿತೀರಿ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ. ದುಡ್ಡು ಆಭರಣವನ್ನು ಗಳಿಸ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ. ಅದು ಅಲ್ಲದೆ ಮಿತ್ರರೊಡನೆ ಒಳ್ಳೆ ಸಂಬಂಧವನ್ನು ಬೆಳೆಸ್ಕೋತೀರಿ. ನೀವು ಮಾಡುವ ಕೆಲಸ ನಿಮಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ. ತಂದೆಯ ಜೊತೆಗೆ ನಿಕಟವಾದ ಸಂಬಂಧ ಇರುತ್ತೆ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಇದು ಹತ್ತನೇ ಭಾವದ ಫಲ. ನೋಡಿ, ಶನಿ ಸೀದಾ ನಿಮ್ಮ ಒಂಬತ್ತನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮನ್ನು ನೋಡ್ತಾನೆ, ಅದಾದ್ಮೇಲೆ ನಾಲ್ಕನೇ ಭಾವ ನೋಡ್ತಾನೆ. ಏಳರಲ್ಲಿ ಒಳ್ಳೆ ದಾಂಪತ್ಯ ಕೊಡ್ತಾನೆ, ಒಂಬತ್ತರಲ್ಲಿ ಒಳ್ಳೆ ಫ್ಯೂಚರ್ ಕೊಡ್ತಾನೆ, ಒಂದರಲ್ಲಿ ವ್ಯಕ್ತಿತ್ವ ವಿಕಸನ, ನಾಲ್ಕರಲ್ಲಿ ಒಳ್ಳೆ ಫ್ಯೂಚರ್ ಕೊಡ್ತಾನೆ. ಬಟ್ ಏಳು ಕ್ಯಾರೆಟು ನೀಲ ಹಾಕಲೇಬೇಕು, ನನ್ನ ಹತ್ರ ಸಿಗುತ್ತೆ. ನಾನು ಒಂಬತ್ತು ದಿನ ಜಪ ಮತ್ತು ಹೋಮ ಮಾಡಿ ಕೊಡ್ ಕಳಿಸ್ಕೊಡ್ತೀನಿ. ಅದೇ ರೀತಿ ಗುರು ನಿಮ್ಮ ಎರಡನೇ ಭಾವ ನೋಡ್ತಾನೆ, ನಿಮ್ಮ ನಾಲ್ಕನೇ ಭಾವ ನೋಡ್ತಾನೆ, ನಿಮ್ಮ ಆರನೇ ಭಾವ ನೋಡ್ತಾನೆ. ಆರಲ್ಲಿ ಆಗುವಂಥ ಎಲ್ಲ ನಷ್ಟವನ್ನು ನಿವಾರಣೆ ಮಾಡೋದ್ರಲ್ಲಿ, ಎರಡರಲ್ಲಿ ವ್ಯವಹಾರ, ಹತ್ತರಲ್ಲಿ ಒಳ್ಳೆ ಕೆಲಸ ಕೊಡ್ತಾನೆ. ನೀವು ಮಾಡಬೇಕಾಗಿದ್ದು ಇಷ್ಟೇ ಇಲ್ಲೇ. ಏನಪ್ಪ ಅಂದರೆ ಚಂದ್ರ ಹಾಗೂ ಕೇತು ಶಾಂತಿ ಮಾಡ್ಕೊಳ್ಳಿ. ಹಾಂ, ಚಂದ್ರ ಮತ್ತು ಕೇತು ಶಾಂತಿ ಮಾಡ್ಕೊಳ್ಳಿ, ಮೃತ್ಯುಂಜಯ ಹೋಮ ಮಾಡ್ಕೊಳ್ಳಿ, ತ್ರಿಪಿಂಡ ನಾರಾಯಣ ಬಲಿ ಕೊಡಿ. ಇಷ್ಟು ಮಾಡೋದ್ರಿಂದ ನೂರಕ್ಕೂ ನೂರು ನಿಮ್ಮ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗ್ತಾವಂತ ಹೇಳ್ತಾ ಮುಂದಿನ ಭಾಗಕ್ಕೆ ಹೋಗ್ತಾ ಇದ್ದೀನಿ.
ಒಂದನೇ ಭಾವದ ಸ್ವಾಮಿ ಯಾರು? ಶುಕ್ರ ಒಂಬತ್ತರಲ್ಲಿದ್ದಾನೆ. ಐದನೇ ಭಾವದ ಸ್ವಾಮಿ ಯಾರು? ಶನಿ ಏಳರಲ್ಲಿ ನೀಚಾಗಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ, ಏಳನೇ ಭಾವದ ಸ್ವಾಮಿ ಕುಜ ಲಗ್ನದಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಬುಧ ನಾಲ್ಕರಲ್ಲಿದ್ದಾನೆ. ಬಟ್ ಒಂದು ಹೇಳ್ತೇನೆ ಕೇಳಿ, ಇಲ್ಲಿ ನಾನು ಹೇಳಿದ್ದಕ್ಕೆ ನಿಜ ಆಯ್ತು ನೋಡಿ. ಇಲ್ಲಿ ಇದು ಮಾಂಗಲ್ಯ ದೋಷ. ಐದನೇ ಮನೆ ಸ್ವಾಮಿ ಏಳನೇ ಮನೆಯಲ್ಲಿ ನೀಚ. ದಯವಿಟ್ಟು ಅರ್ಕ ಯೋಗ ಮಾಡಬೇಕು ಇವಳು. ಹೌದು, ವಿಧವೆ ಯೋಗ ಇದೆ ಇವಳಿಗೆ. ದಯವಿಟ್ಟು ಫೋನ್ ಮಾಡಿ ತನುಶ್ರೀಯವರ ತಂದೆಯವರೇ, ದಯವಿಟ್ಟು ಫೋನ್ ಮಾಡಿ, ದಯವಿಟ್ಟು ಫೋನ್ ಮಾಡಿ. You have to take risk. ಹೌದು, ರಿಸ್ಕ್ ಮಾಡ್ಕೋಬೇಡಿ ನಾಳೆ, ಯಾಕಂದರೆ ವಿಧವೆ ಯೋಗ ಇದೆ. ದಯವಿಟ್ಟು ಅದನ್ನ ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಸಣ್ಣ ಮನ್ ನೋಡಿ, ಇವಾಗ ಕೇಳಿದರೆ ಇವಾಗ ಹೇಳ್ಬೇ ನೋಡಿ, ನಾವು ಏನು ಇಟ್ಕೊಳ್ಳಲ್ಲ, ಕ್ಲಿಯರಾಗಿ ಹೇಳ್ಬಿಡ್ತೀನಿ. ಅದೇ ನನ್ನ ಪ್ರಾಬ್ಲಮ್. ಐದನೇ ಮನೆ ಸ್ವಾಮಿ ಕುಜ, ಶನಿ ಹನ್ನೊಂದರಲ್ಲಿದ್ದಾನೆ, ಐದರಲ್ಲಿ ಕುಜ ಇದ್ದಾನೆ. ಇಂಜಿನಿಯರಿಂಗ್ ಮಾಡ್ತಾಳೆ ಇವಳು. ಇವಳು ಇಂಜಿನಿಯರಿಂಗೇ ಮಾಡೋದು. ಇಂಜಿನಿಯರಿಂಗ್ ಮಾಡಿಸಿದ್ರೇ ಒಳ್ಳೇದು ಇವಳಿಗೆ. ಹೌದು, ಇಂಜಿನಿಯರಿಂಗ್ ಮಾಡಿಸಿದ್ರೇ ಒಳ್ಳೇದು ಇವಳಿಗೆ. ನೋಡಿ, ಹತ್ತನೇ ಭಾವದ ಸ್ವಾಮಿ ಹತ್ತನೇ ಮನೆಯಲ್ಲಿದ್ದಾನೆ. ಕೆಲಸಕ್ಕೆ ಏನು ತೊಂದರೆ ಇಲ್ಲ, ಕೆಲಸಕ್ಕೆ ಏನು ತೊಂದರೆ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಕೆಲಸಕ್ಕೆ ಏನು ತೊಂದರೆ ಇಲ್ಲ. ಹೌದು, ಇನ್ಕಮ್ ಆಗಲಿ ಕೆಲಸ ಆಗಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. ಇಂಜಿನಿಯರಿಂಗ್ ಮಾಡ್ತಾಳೆ, ಅದರಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ. ದಾಂಪತ್ಯದ ವಿಚಾರದಲ್ಲಿ ಮಾತ್ರ ನಾನು ಗ್ಯಾರಂಟಿ ಕೊಡೋಕ್ಕಾಗಲ್ಲ. ನೋಡಿ, ಈ ಚಂದ್ರದಶೆ ಬಹಳ ಕೆಟ್ಟ ಟೈಮ್ ಇದು. ದಯವಿಟ್ಟು ಚಂದ್ರಶಾಂತಿ ಹಾಗೂ ಕೇತು ಶಾಂತಿ ಮಾಡಿಸ್ಕೊಳ್ಳಿ. ಪ್ಲಸ್ ಮೃತ್ಯುಂಜಯ ಹೋಮ ಮಾಡಿಸಿ, ಪ್ಲಸ್ ತ್ರಿಪಿಂಡ ನಾರಾಯಣ ಬಲಿ ಕೊಡಿ, ಪ್ಲಸ್ ಏಳು ಕ್ಯಾರೆಟ್ ನೀಲ ಹಾಕಲೇಬೇಕು. ನನ್ನ ಹತ್ರ ಸಿಗುತ್ತೆ, ಫೋನ್ ಮಾಡಿ, ನಾನು ಒಂಬತ್ತು ದಿನ ಜಪ ಹೋಮ ಮಾಡಿ ಕೊಡ್ತೀನಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.